ಅತಿಥಿ ಸತ್ಕಾರ ಮಾಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯದಲ್ಲಿ ಅಥವಾ ನಮ್ಮ ಪ್ರಾಚೀನರು ಅತಿಥಿಗಳನ್ನು ದೇವರು ಅಂತ ಭಾವಿಸಿದ್ದಾರೆ, ಹೌದಲ್ಲ? ಮನೆಗೆ ಬಂದ ಅತಿಥಿಗಳನ್ನು ಸಾಕ್ಷಾತ್ ದೇವರು ಅಂತ ಪರಿಗಣಿಸಬೇಕು. ಅವರಿಗೆ ನಿಮ್ಮ ಮನೆಯಲ್ಲಿ ಏನು ಸೌಲಭ್ಯವಿದೆಯೋ ಅದರಲ್ಲೇ ತೃಪ್ತಿಪಡಿಸುವ, ಅದರಲ್ಲೇ ಅವರನ್ನು ಸತ್ಕರಿಸುವ ಕಾರ್ಯ ಆಗಬೇಕು. ಇವತ್ತಿಗೇನಾಗ್ಬಿಟ್ಟಿದೆ, ಯಾರೋ ಬಂದು ನೀರು ಕೇಳಿದ್ರು ಕೂಡ ಆ ಕದವನ್ನು ತೆಗೆದು ಡೋರ್ ಓಪನ್ ಮಾಡಿ ಅವರ ಮುಖವನ್ನು ನೋಡದಷ್ಟು ಅಪನಂಬಿಕೆಗೆ ಈ ಸಮಾಜ ಒಳಗಾಗ್ಬಿಟ್ಟಿದೆ. ಯಾಕೆ? ಟಿವಿಯಲ್ಲೋ ಇನ್ನೆಲ್ಲೋ ಪೇಪರಲ್ಲೋ ಇನ್ನೆಲ್ಲೋ ಇನ್ನೆಲ್ಲೋ ನಾವೊಂದಷ್ಟು ಕತೆ ಕೇಳಿದ್ದೀವಿ, ಹೀಗೆ ಬರ್ತಾರಂತೆ, ನೀರು ಕೇಳ್ತಾರಂತೆ. ಅವರಿಗೆ ನಾವು ನೀರು ಕೊಡೋದಿಕ್ಕೆ ಅವರನ್ನು ಒಳಗಡೆ ಕರ್ಕೊಂಡ್ರೆ ಅವರು ಯಾವುದೋ ರೀತಿಯಲ್ಲಿ ನಮಗೆ ವಂಚನೆ ಮಾಡಿ, ಮೋಸ ಮಾಡಿ, ಕೊಲೆ ಮಾಡಿ, ಇನ್ನೇನೋ ಮಾಡಿ ನಮ್ಮ ಬದುಕನ್ನು, ನಮ್ಮ ಮನೆಯನ್ನು ಗುಡಿಸಿ ಗುಂಡಾಂತರ ಮಾಡ್ತಾರಂತೆ. ಹೀಗೆ ಎಲ್ಲೋ ಕೇಳಿಸಿಕೊಂಡ ಒಂದು ಕತೆ, ಯಾರಾದರೂ ಬಂದು ನೀರು ಕೇಳಿದ್ರೆ ನೀರು ಕೊಡಬೇಕು ಅನ್ನೋ ಆಸೆ ಇದ್ದರೂ ಆ ಹಿಂದೆ ಕೇಳಿದ ಕತೆ ನಮ್ಮ ನೀರು ಕೊಡ್ಲಿಕ್ಕೆ ಬಿಡಲ್ಲ. ಅದಕ್ಕೆ ಅತಿಥಿಗಳನ್ನೇನೋ ದೇವರು ಸರಿ, ಅತಿಥಿ ಸತ್ಕಾರ ಮಾಡೋರು ಹೇಗಿರಬೇಕು ಅಂತ. ಅತಿಥಿಗಳು ದೇವರು ಅನ್ನೋದಾದರೆ ದೇವರನ್ನು ಸತ್ಕಾರ ಮಾಡುವವರೆಗೂ ಒಂದು ಗುಣ ಇರಬೇಕಲ್ಲ, ಅದು ಹೇಗಿರಬೇಕು? ಇದಕ್ಕೆ ಒಂದು ಕತೆ ಹೇಳ್ತಾರೆ ನೋಡಿ. ಬಹಳ ಹಿಂದೆ ಒಬ್ಬ ಸಂತ ಹೀಗೆ ತೀರ್ಥಯಾತ್ರೆ ಮಾಡ್ತಾ ಇದ್ದ. ಆ ಕ್ಷೇತ್ರದಿಂದ ಈ ಕ್ಷೇತ್ರ, ಈ ಕ್ಷೇತ್ರದಿಂದ ಈ ಕ್ಷೇತ್ರ, ಬಹಳ ಹಿಂದೆ ಹೀಗೆ ಕ್ಷೇತ್ರದಿಂದ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡುವ ಸಮಯದಲ್ಲಿ ಆತನಿಗೆ ಎಲ್ಲಿ ಹಸಿವಾಗುತ್ತೋ ಆ ಊರಿನಲ್ಲಿ ಯಾವುದೋ ಒಂದು ಮನೆಯಲ್ಲಿ ಭಿಕ್ಷೆ ಬೇಡಿ ಊಟ ಮಾಡಿ ಮತ್ತೆ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದ. ಹೀಗೆ ಪಾದಯಾತ್ರೆ ಮಾಡುವ ಸಮಯದಲ್ಲಿ ಒಂದು ಹಳ್ಳಿಗೆ ಬರ್ತಾನೆ. ಆ ಹಳ್ಳಿಯ ಹೊರವಲಯದಲ್ಲಿರುವ ಒಂದು ಗುಡಿಸಲು, ಆ ಗುಡಿಸಲಿಗೆ ಹೋಗಿ ಭವತಿ ಭಿಕ್ಷಾನ್ ದೇಹಿ, ನೋಡಪ್ಪ ನಾನು ಹೀಗೆ ಪಾದಯಾತ್ರೆ ಹೋಗ್ತಾ ಇದ್ದೀನಿ, ನನಗೆ ಹಸಿವಾಗ್ಬಿಟ್ಟಿದೆ, ಏನಾದರೂ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಏನಾದರೂ ಇದ್ದರೆ ಕೊಡ್ತೀರಾ ಅಂತ ಆ ಗುಡಿಸಲು ಮುಂದೆ ಹೋಗಿ ಕೇಳಿದಾಗ ಪಾಪ ಆ ಗುಡಿಸಲಲ್ಲಿರೋ ಗಂಡ ಹೆಂಡತಿ ಆಚೆ ಬರ್ತಾರೆ, ಕೈ ಮುಗಿತಾರೆ. ಸ್ವಾಮಿ, ನಿಮ್ಮನ್ನು ನೋಡಿದ್ರೆ ಯಾರೋ ಸಂತ ಸನ್ಯಾಸಿಗಳು ಅನ್ನೋ ಹಾಗೆ ಕಾಣ್ತೀರಾ, ಆದರೆ ನಾವು ಬಡವರು, ನಮ್ಮದು ಪುಟ್ಟ ಗುಡಿಸಲು, ತಿನ್ನಲಿಕ್ಕೇನೂ ಇಲ್ಲ, ನಮ್ಮ ಹತ್ರ ಇರೋದು ಬ್ರೆಡ್ ಚೂರು ಮಾತ್ರ, ಆದರೆ ಆ ಚೂರನ್ನು ನಾನು ನಿಮಗೆ ಕೊಡೋ ಹಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಆ ಸಂತನಿಗೆ ಆಶ್ಚರ್ಯ, ಬ್ರೆಡ್ ಚೂರು ಇದೆ ಹೌದು, ಆದರೆ ಯಾಕೆ ಕೊಡೋ ಹಾಗಿಲ್ಲ? ಆ ಬ್ರೆಡ್ ಚೂರು ನನಗೆ ಯಾಕೆ ಕೊಡಬಾರ್ದು ನೀವು? ಆಗ ಆ ಬಡವ, ಗುಡಿಸಲ ಬಡವ ಹೇಳ್ತಾನೆ, ನೋಡಿ ಸ್ವಾಮಿ, ಈ ಊರಿನ ಪಾಳೆಗಾರ ಇದ್ದಾನಲ್ಲ, ಅವನು ಬಹಳ ಕ್ರೂರಿ.
ಜನಗಳ ಮೇಲೆ ಇಲ್ಲ ಸಲ್ಲದ ತೆರಿಗೆಯನ್ನು ಹಾಕ್ತಾನೆ. ಅದನ್ನು ಬಹಳ ನಿಕೃಷ್ಟವಾಗಿ, ಬಹಳ ಹೀನಾಯವಾಗಿ ಆ ತೆರಿಗೆಯನ್ನು ವಸೂಲಿ ಮಾಡ್ತಾನೆ. ಜನರ ಶಾಪ ಅವನ ಮೇಲಿದೆ, ಎಲ್ಲ ಜನರು ಅವನಿಗೆ ಶಾಪ ಹಾಕ್ತಾರೆ. ಹಾಗೆ ಅವನಿಗೆ ತುಂಬ ಶಾಪಗಳಿದ್ದಾವೆ ಅಂತ ಅವನಿಗೂ ಗೊತ್ತು. ಯಾರೋ ಹೇಳಿದ್ರಂತೆ, ಹೀಗೆ ಊರಿಗೆ ಬಂದ ಅತಿಥಿಗಳಿಗೆ ನೀನು ಅನ್ನದಾನ ಮಾಡಿದ್ರೆ ನಿನ್ನ ಶಾಪ ಪಾಪಗಳೆಲ್ಲ ಪರಿಹಾರ ಆಗ್ತವೆ ಅಂತ. ಹಾಗಾಗಿ ಊರಿಗೆ ನಿಮ್ಮಂಥವ್ರು ಯಾರೇ ಬಂದರೂ ಆ ಪಾಳೆಗಾರನ ಅನ್ನದಾನ ಮಾಡುವ ಆ ಧರ್ಮಛತ್ರಕ್ಕೆ ಹೋಗಿನೇ ಊಟ ಮಾಡಬೇಕು. ನಾವು ನಿಮಗೇನಾದರೂ ಬ್ರೆಡ್ಡಿನ ಚೂರು ಕೊಟ್ಟರೆ ನಮಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನೀವು ಆ ಪಾಳೆಗಾರನ ಧರ್ಮಛತ್ರಕ್ಕೆ ಹೋಗೋದೇ ಸೂಕ್ತ ಅಂತ ಹೇಳ್ತಾನೆ. ಆಯಿತು ಅಂತ ಈ ಸನ್ಯಾಸಿ ಆ ಪಾಳೆಗಾರನ ಧರ್ಮಛತ್ರಕ್ಕೆ ಹೋಗ್ತಾನೆ. ಪಾಳೆಗಾರ ನೋಡಿ, ಆ ಪಾಳೆಗಾರ ಯಾಕೆ ಅನ್ನದಾನ ಮಾಡ್ತಿದ್ದಾನೆ? ಯಾರೋ ಹೇಳಿದ್ದಾರೆ, ಹೀಗೆ ಅನ್ನದಾನ ಮಾಡಿದ್ರೆ, ಅತಿಥಿ ಸತ್ಕಾರ ಮಾಡಿದ್ರೆ ನಿನಗೆ ಜನರು ಆಗ್ತಾ ಇದ್ದಾರಲ್ಲ ಶಾಪ ಪಾಪ ಇವೆಲ್ಲ ಪರಿಹಾರ ಆಗ್ತವೆ, ಹಾಗಾಗಿ ಅತಿಥಿ ಸತ್ಕಾರ ಮಾಡು ಅಂತ. ಆಯಿತು ಅಂತ ಒಂದು ಅನ್ನಛತ್ರವನ್ನು ಕಟ್ಟಿಸಿ ಅತಿಥಿ ಸತ್ಕಾರ ಮಾಡಲಿಕ್ಕೆ ನಿಂತಿರುವ ಈ ಪಾಳೆಗಾರನಲ್ಲಿ ಅದೆಷ್ಟು ಅಹಂಕಾರ ಇದೆ ಅಂದರೆ, ನಾನು ಅತಿಥಿ ಸತ್ಕಾರ ಮಾಡ್ತಿದ್ದೀನಿ. ಈ ಸಂತರು ಆ ಧರ್ಮಛತ್ರದ ಬಳಿ ಹೋಗ್ತಾರೆ. ಅಲ್ಲೇ ಇರ್ತಾನೆ ಆ ಪಾಳೆಗಾರ. ಬನ್ನಿ ಬನ್ನಿ ಬನ್ನಿ, ಊಟ ರೆಡಿಯಾಗಿದೆ, ತಿನ್ನಿ, ಎಷ್ಟು ಬೇಕೋ ಅಷ್ಟು ತಿನ್ನಿ, ಹೋಗ್ಬೇಕಾದ್ರೆ ಆಶೀರ್ವಾದ ಮಾಡೋದನ್ನು ಮರಿಬೇಡಿ, ಆಶೀರ್ವಾದ ಮಾಡೋದೇನಾದರೂ ಮರ್ತರೋ ಕಾಲು ಮುರಿತೀನಿ ಅಂತಾನೆ. ಹೆಂಗ ಅತಿಥಿ ಸತ್ಕಾರ ಮಾಡೋದು? ಅತಿಥಿ ಸತ್ಕಾರ ಮಾಡ್ತಾ ಇರುವ ಆ ಪಾಳೆಗಾರನ ಹೃದಯದಲ್ಲಿ ಯಾವುದೇ ರೀತಿಯ ಸಮರ್ಪಣೆ, ದೈನ್ಯತೆ ಇಲ್ಲ. ಅವನು ಹೇಗೆ ಕರೆದ ಗೊತ್ತೇನು? ಬನ್ನಿ ಬನ್ನಿ ಬನ್ನಿ, ಊಟ ರೆಡಿಯಾಗಿದೆ, ಊಟ ಮಾಡಿ, ಎಷ್ಟು ಬೇಕೋ ಅಷ್ಟು ಊಟ ಮಾಡಿ, ಹೋಗ್ಬೇಕಾದ್ರೆ ನನಗೆ ಆಶೀರ್ವಾದ ಮಾಡೋಗಿ, ಹಾಗೇನಾದರೂ ನೀವು ಆಶೀರ್ವಾದ ಮಾಡೋದು ಮರೆತರೋ ಕಾಲು ಮುರಿತೀನಿ ಅಂದ. ಆಗ ಸಂತರು ಆ ಪಾಳೆಗಾರನ ಮುಖವನ್ನೇ ದಿಟ್ಟಿಸಿ ನೋಡ್ತಾರೆ. ನನಗೊಂದು ಉಪಕಾರ ಮಾಡ್ತೀರಾ ಅಂತಾರೆ ಆ ಸಂತರು. ಹಾಂ ಹೇಳಿ ಏನು ಅಂತ ಆ ಪಾಳೆಗಾರ ಕೇಳ್ತಾನೆ. ಏನಿಲ್ಲ, ಊರ ಹೊರಗಡೆ ಇರ್ತಕ್ಕಂತಹ ಒಬ್ಬ ಗುಡಿಸಲಲ್ಲಿ ಬಡವ ಇದ್ದಾನಲ್ಲ, ಆ ಬಡವನ ಮನೆಯಲ್ಲಿರುವ ಒಂದು ಬ್ರೆಡ್ ಚೂರು ಬೇಕಿತ್ತು, ತಗೊಂಡು ಕೊಡೋಕ್ಕಾಗುತ್ತಾ, ತಗೊಂಡು ಬಂದು ಕೊಡ್ಲಿಕ್ಕಾಗುತ್ತಾ ಅಂತ ಕೇಳ್ತಾನೆ. ಅಷ್ಟೇ ತಾನೇ ಅಂತ ಆ ಕೆಲಸಗಾರರನ್ನು ಕಳಿಸಿ ಆ ಗುಡಿಸಲಿನಿಂದ ಬ್ರೆಡ್ ಚೂರನ್ನು ತರಿಸ್ಕೊಳ್ತಾನೆ. ಜೊತೆಗೆ ನಿಮ್ಮ ಧರ್ಮಛತ್ರದಲ್ಲಿರುವ ಒಂದು ಬ್ರೆಡ್ ಚೂರನ್ನು ಕೊಡ್ತೀರಾ ಅಂತ ಅದನ್ನೂ ತರಿಸ್ಕೊಳ್ತಾನೆ. ಈಗ ಬಲಗೈಯಲ್ಲಿ ಆ ಬಡವನ ಗುಡಿಸಲಿನಿಂದ ತಂದ ಬ್ರೆಡ್ಡಿನ ಚೂರು, ಎಡಗೈಯಲ್ಲಿ ಈ ಪಾಳೆಗಾರ ಧರ್ಮಛತ್ರದಲ್ಲಿ ಅಹಂಕಾರದಿಂದ ಕೊಟ್ಟ ಬ್ರೆಡ್ಡಿನ ಚೂರು. ಆ ಎರಡನ್ನು ಹೀಗೆ ಆ ಬ್ರೆಡ್ಡಿನ ಚೂರನ್ನು ಹೀಗೆ ಹಿಚುಕಿದಾಗ, ಹಾಗೆ ಏನು ಎರಡು ಕೈಯಿಂದ ಅದನ್ನು ಹಿಸುಕಿದಾಗ ಬಡವನ ಗುಡಿಸಲಿನ ಆ ಬ್ರೆಡ್ಡಿನ ಚೂರಿಂದ ಹಾಲು ಜಿನುಗುತ್ತೆ, ಈ ಪಾಳೆಗಾರ ಅಹಂಕಾರದಲ್ಲಿ ಕೊಟ್ಟ ಬ್ರೆಡ್ಡಿನ ಚೂರಿಂದ ರಕ್ತ ಸೋರುತ್ತೆ. ಬಡವನ ಬ್ರೆಡ್ಡಿನ ಚೂರಿಂದ ಹಾಲು ಬಂದರೆ ಈ ಪಾಳೆಗಾರನ ಬ್ರೆಡ್ಡಿನ ಚೂರಿಂದ ರಕ್ತ ಬರುತ್ತೆ. ಆಗ ಆ ಸಂತ ಆ ಪಾಳೆಗಾರನಿಗೆ ಹೇಳ್ತಾನೆ, ನೋಡಯ್ಯ, ಆ ಬಡವನ ಗುಡಿಸಿಲಿನಿಂದ ತಂದ ಬ್ರೆಡ್ಡಿನ ಚೂರಿದೆಯಲ್ಲ, ಅದು ಅವನ ಶ್ರಮದ ಬೆವರಿನ ಫಸಲು. ಅವನು ಶ್ರಮಪಟ್ಟು ಯಾರಿಗೂ ದ್ರೋಹ ಮಾಡದ ಹಾಗೆ ದುಡಿದಿರುವಂತಹ ಬ್ರೆಡ್ಡಿನ ಚೂರು, ಅದರಿಂದ ಹಾಲು ಬಂತು, ಅಮೃತ. ಆದರೆ ನಿನ್ನದು ಜನರನ್ನು ಕಾಡಿಸಿ ಪೀಡಿಸಿ ಇಲ್ಲದ ಸಲ್ಲದ ತೆರಿಗೆಯನ್ನು ಹಾಕಿ ಅವರಿಗೆ ವಂಚಿಸಿ ಅವರ ಗೋಳಿನಿಂದ ಸಂಪಾದಿಸಿರುವ ಅನ್ನ. ನೀನಂದ್ಕೊಂಡಿದ್ದೀಯ ನೀನು ಅನ್ನದಾನ ಮಾಡುವುದರಿಂದ ನೀನು ಪಾಪಗಳನ್ನು ಪರಿಹಾರ ಮಾಡಿಕೊಳ್ತಿದ್ದೀಯ ಅಂತ. ಇಲ್ಲ, ಹೀಗೆ ಜನರನ್ನು ಗೋಳಾಡಿಸಿ ಅನ್ನವನ್ನು ಹಾಕಿದ್ರೆ ಅದು ಪಾಪ ಪರಿಹಾರ ಆಗಲ್ಲ, ಇನ್ನೊಂದಷ್ಟು ಪಾಪವನ್ನು ನಿನ್ನ ಖಾತೆಗೆ ತುಂಬುತ್ತೆ. ಬಿಡೆಯ ಇದನ್ನ. ಇನ್ನೊಬ್ಬರನ್ನ ನೋಯಿಸಿ ಕಣ್ಣೀರು ಹಾಕಿಸಿ ತಂದು ಸಾವಿರ ಜನರಕ್ಕೆ ಅನ್ನ ಹಾಕಿಸುವುದಕ್ಕಿಂತ ನೀನು ನಿನ್ನ ಶ್ರಮದಿಂದ, ನಿನ್ನ ಬುದ್ಧಿವಂತಿಕೆಯಿಂದ ಪ್ರಾಮಾಣಿಕವಾಗಿ ದುಡಿದ ಹಣದಲ್ಲಿ ಒಬ್ಬರಿಗೆ ಅನ್ನ ಹಾಕು, ಅದು ನಿನ್ನ ಪಾಪವನ್ನು ಕಳೆಯುತ್ತೆ. ಹೀಗೆ ಆ ಸಂತ ಆ ಪಾಳೆಗಾರನಿಗೆ ಹೇಳಿದಾಗ ಆ ಪಾಳೆಗಾರನ ಒಳಗಣ್ಣು ತೆರೆದುಕೊಂಡಿತ್ತು. ಖಂಡಿತ ನಾನು ಬದಲಾಗ್ತೀನಿ ಅಂತ ಕಾಲಿಗೆ ಬಿದ್ದು ನಾನು ಬದಲಾಗುವುದಾಗಿ ಭರವಸೆ ಕೊಡ್ತಾನೆ ಆ ಪಾಳೆಗಾರ. ಬಂಧುಗಳೇ, ಇದೊಂದು ಉತ್ಪ್ರೇಕ್ಷೆ ಇರ್ಬೋದು. ಆ ಬ್ರೆಡ್ಡನ್ನು ಹಿಂಡಿದಾಗ ಹಾಲು ಬಂತು, ಈ ಪಾಳೆಗಾರನ ಬ್ರೆಡ್ಡನ್ನು ಹಿಂಡಿದಾಗ ರಕ್ತ ಬಂತು, ಇದೊಂದು ಉತ್ಪ್ರೇಕ್ಷೆ ಇರ್ಬೋದು. ಆದರೆ ಯೋಚನೆ ಮಾಡಿ, ನಾವು ಇನ್ನೊಬ್ಬರಿಗೆ ಕಣ್ಣೀರು ಹಾಕಿಸಿ, ಇನ್ನೊಬ್ಬರನ್ನು ನೋಯಿಸಿ, ಇನ್ನೊಬ್ಬರಿಗೆ ದುಃಖವನ್ನು ಕೊಟ್ಟು ನಾವು ಅದೆಷ್ಟೇ ಸಿರಿವಂತಿಕೆಯನ್ನು ಪಡೆದುಕೊಂಡರೂ ಕೂಡ ಆ ಸಿರಿವಂತಿಕೆಯು ಪಾಪದ ಇನ್ನೊಂದು ಮುಖವೇ ಹೌದು, ಹೌದಲ್ಲ? ಹಾಗಾಗಿ ನಾವು ಅತಿಥಿ ಸತ್ಕಾರ, ಯಾರಿಗಾದರೂ ನಾವು ಅತಿಥಿ ಅಥವಾ ಆತಿಥ್ಯವನ್ನು ಮಾಡುವ ಸದಾವಕಾಶ ನಮಗೆ ಒಲಿದು ಬಂದರೆ ನಾವು ಅದನ್ನು ಅಹಂಕಾರದಿಂದ ಮಾಡಬಾರ್ದು. ನಿನ್ನ ಮನೆಯಲ್ಲಿರುವ ಗಂಜಿಯನ್ನೇ ಬಡಿಸು, ಆದರೆ ಅತಿಥಿಗಳು ದೇವರ ಸಮಾನರು, ಅವರಿಗೆ ನಾನು ಹಸಿದುಕೊಂಡಿದ್ದಾದರೂ ಸರಿ ಅವರಿಗೆ ನಾನು ಬಡಿಸ್ತೀನಿ. ಒಂದು ದಿವಸ ಹಸ್ಕೊಂಡಿದ್ರೆ ಏನು ಸಾಯೋದಿಲ್ಲ, ಆದರೆ ಮನಸಾರೆ ಆ ಅತಿಥಿಯನ್ನು ಸಂತೋಷಪಡಿಸೋದಿದೆಯಲ್ಲ, ಅದು ನಿಜವಾದ ಪುಣ್ಯ ಕೆಲಸ. ಅದು ನಿಮ್ಮ ಕರ್ಮಗಳನ್ನು, ಪಾಪಗಳನ್ನು ಸವೆಸುತ್ತೆ. ಹಾಗೆ ಬದುಕುವುದನ್ನು ನಾವು ಕಲಿಬೇಕು. ಅತಿಥಿಗಳು ದೇವರು ಹೌದು, ಆದರೆ ಅತಿಥಿಗಳನ್ನು, ದೇವರನ್ನು ಸತ್ಕರಿಸೋದಿಕ್ಕೆ ನಮಗೊಂದು ಯೋಗ್ಯತೆ ಬೇಕು, ನಮಗೊಂದು ದೊಡ್ಡ ಗುಣ ಬೇಕು. ಆ ಗುಣ ಏನಂದರೆ ಅಹಂಕಾರದಿಂದ ಆತಿಥ್ಯವನ್ನು ಮಾಡಬಾರ್ದು. ಬಂದ್ರಿ ಕೂತ್ಕೊಳ್ರಿ, ಎಷ್ಟು ಬೇಕು ಅಷ್ಟು ಊಟ ಮಾಡಿರಿ, ನಾವು ಅದನ್ನು ಮಾಡಿದೀವಿ ನೋಡ್ರಿ, ಇದನ್ನು ಮಾಡಿದೀವಿ ನೋಡ್ರಿ. ಇಲ್ಲ ಇಲ್ಲ, ದೈನ್ಯತೆ ಇರಬೇಕು. ಹೌದು, ಅವರು ಬಂದು ಊಟ ಮಾಡ್ತಿದ್ದಾರೆ, ನೀನು ಬಡಿಸ್ತಾ ಇದೀಯ ಅಥವಾ ನೀನು ಆತಿಥ್ಯವನ್ನು ಮಾಡ್ತಾ ಇದೀಯಾ. ಆದರೆ ಅವರು ಬಂದು ಊಟ ಮಾಡ್ತಿದ್ದಾರೆ ಅಂದರೆ ಗತಿ ಇಲ್ಲದೆ ಬಂದಿದ್ದಾರೆ ಅಂದ್ಕೊಂಡಿದ್ದೀರಾ? ಇಲ್ಲ, ನಿಮ್ಮದನ್ನೇನೂ ಅವರು ತಿಂತಾ ಇಲ್ಲ, ಅವರ ಪಾಲಿನದ್ದನ್ನು ಅವರು ತಿಂತಾ ಇದ್ದಾರೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಯಾರಿಗಾದರೂ ನೀವು ಏನಾದರೂ ಕೊಟ್ಟಾಗ ಅಥವಾ ಯಾರಿಗಾದರೂ ನೀವು ನಿಮ್ಮದನ್ನೇನನ್ನು ಕೊಟ್ಟಾಗ, ಅಯ್ಯೋ ನನ್ನದು ಅವ್ರ ಹತ್ರ ಇದೆ ಅಥವಾ ನಾನು ಅವ್ರಿಗೆ ಕೊಟ್ಟು ಬಿಟ್ಟೆ ಅಂದ್ಕೊಳ್ಬಿಡಿ. ನಿಮ್ಮದು ಅವ್ರಿಗೆ ಕೊಟ್ಟರು ಅಥವಾ ಅವನ ಪಾಲಿಂದನ್ನು ಅವನು ಪಡ್ಕೊಂಡೋ ಯಾರಿಗೆ ಗೊತ್ತು? ಹಾಗಾಗಿ ನಾವು ಅತಿಥಿ ಸತ್ಕಾರ ಮಾಡುವ ಸಮಯದಲ್ಲಿ ಈ ಮನೋಭಾವವನ್ನು ನಾವು ಇಟ್ಕೊಳ್ಬೇಕು ಅಂತ. ಎಂತ ಚೆನ್ನಾಗಿದೆ ಕತೆ ಅಲ್ವಾ?